ಜೋನಿ ಬೆಲ್ಲವನ್ನು ಉಪಯೋಗಿಸಿ ಸವತೆಕಾಯಿಯ ಪಾಯಸವನ್ನು ಹೇಗೆ ಮಾಡೋದು ಅಂತ ಇವತ್ತು ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗತ್ತೆ. ನಾನಿಲ್ಲಿ ಮನೆಯಲ್ಲೇ ಆಗಿರುವಂಥ ಒಂದು ಸವತೆಕಾಯಿಯನ್ನು ತಗೊಳ್ತಾ ಇದ್ದೀನಿ. ಇದರಲ್ಲಿ ಅರ್ಧವನ್ನು ಮಾತ್ರ ಪಾಯಸವನ್ನು ಮಾಡ್ತಾ ಇದ್ದೀನಿ. Hi friend, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಅನುಭವ ಕಿಚನ್ಗೆ ಸ್ವಾಗತ. ನಿಮಗೆ ನನ್ನ ವಿಡಿಯೋಗಳು ಇಷ್ಟ ಆದರೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ಈ ಥರ ಊರು ಸವತೆಗಳು ದೊಡ್ಡದಾಗಿ ಬೆಳೆಯುತ್ತೆ. ಇದರ ಸಿಪ್ಪೆನೂ ತುಂಬ ದಪ್ಪವಾಗಿರ್ತದೆ. ಇದನ್ನು ಚಟ್ನಿಯನ್ನು ಮತ್ತು ಪಲ್ಯವನ್ನು ಮಾಡ್ಕೊಳ್ಬಹುದು. ನೋಡಿ ಒಳಗಡೆ ಎಷ್ಟು ದಪ್ಪವಾಗಿದೆ ಅಂತ. ಈ ಸವತೆಕಾಯಿಯ ಒಳಗಡೆ ಇರುವಂಥ ಈ ಥರ ತಿರುಳುಗಳನ್ನು ತೆಕ್ಕೊಳ್ಬೇಕು. ಬೀಜವಿದ್ದರೆ ಅಥವಾ ಈ ಥರ ತಿರುಳಿದ್ರೆ ಸ್ವಲ್ಪ ಹುಳಿಯಾಗತ್ತೆ ಪಾಯಸ, ಅದಕ್ಕೋಸ್ಕರ ತಿರುಳನ್ನು ನಾನು ತೆಕ್ಕೊಳ್ತಾ ಇದ್ದೀನಿ. ಈ ಸವತೆಕಾಯಿಯ ಹೋಳುಗಳನ್ನು ಮೀಡಿಯಮ್ ಸೈಜಲ್ಲಿ ನಾವು ಕಟ್ ಮಾಡ್ಕೊಳ್ಬೇಕು. ತುಂಬ ದಪ್ಪವಾಗಿ ಮಾಡಿದ್ರೂ ಚೆನ್ನಾಗಾಗಲ್ಲ, ತುಂಬ ಸಣ್ಣದಾಗಿ ಮಾಡಿಕೊಂಡ್ರೂ ಕರ್ಗೋಗ್ಬಿಡತ್ತೆ. ಮೀಡಿಯಮ್ ಸೈಜಲ್ಲಿ ಈ ಥರ ಸಣ್ಣದಾಗಿ ಹೆಚ್ಕೊಳ್ತಾ ಇದ್ದೀನಿ. ನೀವು ಪಾಯಸದ ಅಳತೆಯನ್ನು ನೋಡಿಕೊಂಡು ಸವತೆಕಾಯಿಯ ಹೋಳುಗಳನ್ನು ಹಾಕ್ಕೊಳ್ಬೇಕು. ನಾನಿಲ್ಲಿ ತೆಗೆದುಕೊಂಡಿರುವಂಥ ಪಾತ್ರೆಯಲ್ಲಿ ಒಂದು ಮುಕ್ಕಾಲು ಪಾತ್ರೆ ಆಗುವಷ್ಟು ಪಾಯಸಕ್ಕೆ ನಾನು ಇಷ್ಟು ಹೋಳನ್ನು ತಗೊಳ್ತಾ ಇದ್ದೀನಿ. ಸವತೆಕಾಯಿಯ ಹೋಳುಗಳು ಮೊದಲಿಗೆ ತುಂಬಾ ಆದಾಗ ಕಂಡರೂ ಇದು ಬೆಂದ ಮೇಲೆ ಸ್ವಲ್ಪ ಕಡಿಮೆ ಆಗತ್ತೆ, ಸುಗ್ಗತ್ತೆ. ಅದಕ್ಕೋಸ್ಕರ ನಾನು ಇಷ್ಟು ಹೋಳುಗಳನ್ನು ತಗೊಂಡು ಇದಕ್ಕೆ ನೀರನ್ನು ಹಾಕಿಬಿಟ್ಟು ಒಲೆಯ ಮೇಲೆ ಬೇಯಿಸಲಿಕ್ಕೆ ಇಟ್ಕೊಳ್ತಾ ಇದ್ದೀನಿ. ಹೋಳು ಮುಳುಗುವಷ್ಟು ನೀರನ್ನು ಹಾಕ್ಕೊಳ್ಳಿ, ಇಲ್ಲ ನಿಮಗೆ ಪಾಯಸದ ಅರ್ಧ ಭಾಗವನ್ನು ನೀರನ್ನು ಮೊದಲಿಗೇ ಹಾಕ್ಕೊಳ್ಳಿ. ಇದಕ್ಕೆ ನಾನು ಮೊದಲಿಗೇ ಉಪ್ಪನ್ನು ಸೇರಿಸ್ಕೊಳ್ತಾ ಇಲ್ಲ. ಸವತೆಕಾಯಿ ಹೋಳುಗಳು ಬೆಂದ ಮೇಲೆ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನಾವು ಸಕ್ಕರೆಯ ಬದಲಾಗಿ ಇಲ್ಲಿ ಬೆಲ್ಲವನ್ನು ಉಪಯೋಗಿಸ್ತಾ ಇರೋದ್ರಿಂದ ಉಪ್ಪನ್ನು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಮುಕ್ಕಾಲು ಕಪ್ ಆಗುವಷ್ಟು ಈ ಥರ ಜೋನಿ ಬೆಲ್ಲವನ್ನು ತಗೊಳ್ತಾ ಇದ್ದೀನಿ. ಸಿಹಿಯನ್ನು ನೀವು ನೋಡಿಕೊಂಡು ತಗೊಳ್ಳಿ. ನಿಮಗೆ ತುಂಬ ಸಿಹಿ ಪ್ರೀತಿ ಅಂತಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಸ್ವಲ್ಪ ಕಡಿಮೆಯನ್ನು ಮಾಡ್ಕೊಳ್ಬಹುದು. ಈ ಜೋನಿ ಬೆಲ್ಲವನ್ನು ನಾವು ತೆಳುವಾಗಿ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ಈ ಥರ ನಾವು ಸವತೆಕಾಯಿಯ ನೀರಿಗೆ ಹಾಕಿದ್ರೆ ಇದು ತನ್ನಿಂದ ತಾನೇ ತೆಳುವಾಗತ್ತೆ. ನಂತರ ಒಂದು ಅರ್ಧ ಕಪ್ ಆಗುವಷ್ಟು ಚಿರೋಟಿ ರವೆಯನ್ನು ತಗೊಳ್ತಾ ಇದ್ದೀನಿ, ಸಣ್ಣದಾಗಿರುವಂಥ ರವೆ ನೋಡಿ. ನಿಮ್ಮ ಹತ್ರ ಚಿರೋಟಿ ರವೆ ಇಲ್ಲ ಅಂತಂದರೆ ಸಾದಾ ರವೆಯನ್ನು ಹಾಕ್ಕೊಳ್ಬಹುದು. ಈಗ ನೋಡಿ ಹೋಳು ಬೆಂದಿದೆ, ಇಷ್ಟು ಬೇಯಬೇಕು. ಇದಕ್ಕೆ ನಾವು ತೆಗೆದುಕೊಂಡಿರುವಂಥ ಈ ರವೆಯನ್ನು ಸೇರಿಸ್ಕೊಳ್ಬೇಕು. ನಿಧಾನಕ್ಕೆ ಸೇರಿಸ್ಕೊಳ್ಳಿ, ಯಾಕಂದರೆ ಒಂದೇ ಸಲ ನೀವು ಹಾಕಿಬಿಟ್ರೆ ಗಂಟಾಗ್ಬಿಡತ್ತೆ. ಹಾಗೆಯೇ ಒಂದು 10 ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ರವೆಗಳೆಲ್ಲ ಚೆನ್ನಾಗಿ ಬೇಯಬೇಕು.
ರವೆ ಬೇಯೋ ಟೈಮಿಗೆ ನಾವಿಲ್ಲಿ ಮಿಕ್ಸರ್ ಜಾರಿಗೆ 1-2 ಹಿಡಿ ಆಗುವಷ್ಟು ತೆಂಗಿನ ತುರಿಯನ್ನು ಹಾಕಿ ನೀರನ್ನು ಹಾಕಿಬಿಟ್ಟು ಚೆನ್ನಾಗಿ ರುಬ್ಕೊಳ್ತಾ ಇದ್ದೀನಿ. ಹಾಲಿನ ಬದಲಾಗಿ ನೀವು ತೆಂಗಿನ ಹಾಲನ್ನು ಹಾಕಿದ್ರೆ ತುಂಬ ಚೆನ್ನಾಗಾಗುತ್ತೆ ಪಾಯಸ. ನಂತರ ಅರಸುವ ಹುಟ್ಟಿನಿಂದ ಈ ಥರ ಜಿಗಟನ್ನೆಲ್ಲ ತೆಕ್ಕೊಳ್ತಾ ಇದ್ದೀನಿ. ನೀವು ಬೇಕಂದರೆ ಅರಸುವ ಬಟ್ಟೆಯಿಂದ, ಬೇಕಂದರೆ ಒಂದು ಕಾಟನ್ ಬಟ್ಟೆಯಿಂದ ಈ ಥರ ಜಿಗಟನ್ನು ತೆಕ್ಕೊಳ್ಬಹುದು. ತೆಂಗಿನ ಹಾಲು ತುಂಬಾ ರುಚಿಯಾಗತ್ತೆ ಪಾಯಸಕ್ಕೆ. ಏನು ಜಿಗಟಿದೆಯಲ್ಲ ಇದನ್ನು ನೀವು ಪಾಯಸಕ್ಕೆ ಹಾಕಿದ್ರೆ ಬಾಯಿಗೆ ಸಿಗತ್ತೆ. ಅದಕ್ಕೋಸ್ಕರ ನಾನು ಈ ಥರ ಜಿಗಟನ್ನು ಯಾವಾಗಲೂ ಪಾಯಸಕ್ಕೆ ತೆಗೆದು ಹಾಕ್ತೀನಿ. ನೀವು ಬೇಕಂದರೆ ಇದನ್ನು ಹಾಗೇ ಹಾಕ್ಬೋದು ಪಾಯಸಕ್ಕೆ. ನೀರನ್ನು ಒಂದು ಸ್ವಲ್ಪನೇ ಹಾಕ್ಕೊಂಡು ಈ ಥರ ದಪ್ಪವಾಗಿರುವಂಥ ತೆಂಗಿನ ಹಾಲನ್ನು ನಾವು ತೆಕ್ಕೊಳ್ಬೇಕು. ನೋಡಿ, ಇಷ್ಟು ತೆಂಗಿನ ಹಾಲು ಬಂದಿದೆ. ಇಲ್ಲಿ ರವೆ ಚೆನ್ನಾಗಿ ಬೆಂದಿದೆ ನೋಡಿ, ದಪ್ಪವಾಗಿದೆ ಯಾವ ಥರ ಅಂತ. ಇದಕ್ಕೆ ನಾವು ಮಾಡಿಟ್ಟಿರುವಂಥ ತೆಂಗಿನ ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರನ್ನು ಬೇಕಂದರೆ ಸೇರಿಸ್ಕೊಳ್ಳಿ. ಪಾಯಸದ ಹದವನ್ನು ನೋಡಿಕೊಂಡು ನೀವು ನೀರನ್ನು ಮತ್ತು ತೆಂಗಿನ ಹಾಲನ್ನು ನೋಡಿಕೊಂಡು ಹಾಕಿ. ಯಾಕಂದರೆ ಪಾಯಸ ಕುಡಿಲಿಕ್ಕೂ ಬರಬೇಕು, ನಂತರ ಬಟ್ಟಲಿಗೆ ಹಾಕಿದ್ರೆ ನಾವು ಸುರಿಲಿಕ್ಕೂ ಬರಬೇಕು, ಅಷ್ಟು ಹದವಾಗಿ ಇರಬೇಕು. ಕೊನೆಯಲ್ಲಿ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಏಲಕ್ಕಿಯ ಪೌಡ್ರನ್ನು ಪರಿಮಳಕ್ಕೋಸ್ಕರ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಪಾಯಸವನ್ನು ಕೈ ಆಡಿಸ್ತಾನೆ ಇರಬೇಕು, ಇಲ್ಲ ಅಂತಂದರೆ ತಳ ಹಿಡಿದೋಗ್ಬಿಡತ್ತೆ. ಚೆನ್ನಾಗಿ ಕುದಿ ಬಂದ ಮೇಲೆ ಪಾಯಸ ರೆಡಿ ಆಯಿತು. ನೋಡಿ, ಬಿಸಿ ಬಿಸಿಯಾಗಿರುವಂಥ ಸವತೆಕಾಯಿಯ ಪಾಯಸ ರೆಡಿ ಆಯಿತು. ನೀವು ನನ್ನ ವಿಡಿಯೋಗಳನ್ನು Instagram ಮತ್ತು facebookalli ನೋಡಬಹುದು. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಹೀಗೇ ಇರಲಿ ಅಂತ ಹೇಳ್ತಾ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.